ವಿಚಾರವನ್ನು ಎಂದೂ ಕಟ್ಟಬಾರ್ದು. ನಾವು ಹಿಂದೆ ಅಶ್ವಮೇಧ ಯಾಗ ಮಾಡೋ ಕುದುರೆ ಕಟ್ಟಬಾರ್ದು, ಕಟ್ಟಬೇಕು ಅಂತ ಏನಿತ್ತಲ್ಲ, ಹಾಗೆ ಇಲ್ಲಿ ವಿಚಾರಗಳನ್ನು ದಯವಿಟ್ಟು ಕಟ್ಟುವ ಕೆಲಸ ವಿಶ್ವವಿದ್ಯಾಲಯಗಳು ಮಾಡಬಾರ್ದು ಅಂತ ಹೇಳ್ತಾರೆ. ಅಲ್ಲಿರೋದು ವಿಚಾರಗಳು ಹೊರಹೊಮ್ಮಬೇಕು, ಒಂದು ಸಾಮಾಜಿಕ ಸಮುದಾಯ ಒಂದು ನ್ಯಾಯಯುತವಾಗಿ ಬದುಕುವಂಥದ್ದಾಗಬೇಕು, ಕಟ್ಟ ಕಡೆಯ ಮನುಷ್ಯನಿಗೆ ಆಹಾರ ಸಿಗಬೇಕು, ವಿಚಾರ ಸಿಗಬೇಕು ಅನ್ನೋದು ಮನೋಭಾವನೆ ಇಟ್ಟುಕೊಂಡವನು ನಾನು. ಎಲ್ರಿಗೂ ನಮಸ್ಕಾರ. ನಮ್ಮ ವಿಶ್ವವಿದ್ಯಾಲಯ ಅಧಿಕಾರಿಯವರು ಇದ್ದರೂ ಕೂಡ ಟೈಮ್ ಇಲ್ಲ, ಈಗ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಇದ್ದಾರೆ, ಸಿಂಡಿಕೇಟ್ ಮೆಂಬರ್ ಅವರು ಮಾತಾಡ್ತಾ ಇಲ್ಲ, ವಿದ್ಯಾರ್ಥಿಗಳು ಮಾತಾಡಲಿಲ್ಲ. ವಿ ಸಿ ಅವರ ಅನುಪಸ್ಥಿತಿಯಲ್ಲಿ ನಾನೇ ಒಂದು ಕೊನೆಯದು ಎರಡು ಮಾತುಗಳು, ಅಧ್ಯಕ್ಷ ಭಾಷಣ ಅಂತ ಅಂದ್ಕೊಳ್ಬೇಡಿ, ಇದೊಂದು ಎಲ್ಲರಿಗೂ thanks ಹೇಳೋ ಕಾಲ, ಅದಕ್ಕೆ ನಿಂತಿದ್ದೆ ನಾನು. ಇಲ್ಲಿ ಎರಡು ಅನಿಸಿಕೆ, ನಾನು ಯಾಕೆ ಒಬ್ಬರು ಹಿರಿಯರನ್ನು ಒಬ್ಬರು ಕಿರಿಯರ ಜೋಡಿಸಿದೆ ಅಂದರೆ, ಒಂದು ಹಿರಿಯ ತಲೆಮಾರಿನ ವ್ಯಕ್ತಿನೂ ಮಾತಾಡಲಿ, ಒಬ್ಬ ಕಿರಿಯ ಆ ರಥವನ್ನು ಮುಂದೆ ಎಳ್ಕೊಂಡು ಹೋಗ್ತಾನೆ ಅನ್ನೋ ಕಾರಣಕ್ಕೆ ಒಬ್ಬ ಕಿರಿಯರನ್ನು ಮಾತಾಡಿಸಿದ್ದೀನಿ. ಸ್ನೇಹಿತರೆ, ಕಳೆದ ಎರಡು ದಿವಸಗಳಿಂದ ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿದ ಹೆಗರುಗಳೆಲ್ಲ ನಿಮ್ಮ, ನಂದಲ್ಲ. ಸಕ್ಸಸ್ ಮಾಡಿದವ್ರು ನೀವು, ನೀವೆಲ್ಲ ಬಂದು ಸಕ್ಸಸ್ ಮಾಡಿದ್ರಿ. ಒಂದು ವಿಶ್ವವಿದ್ಯಾಲಯವಾಗಿ ಅನೇಕ ಮಿತಿಗಳ ನಡುವೆ, ಅನೇಕ ಮಿತಿ ಎಲ್ಲರಿಗೂ ಗೊತ್ತು, ವಿಶ್ವವಿದ್ಯಾಲಯ ಪ್ರಾಧ್ಯಾಪಕರು ಎಲ್ಲೆಲ್ಲ ಕೂತಿದ್ದೀರಿ, ಅದರದೇ ಆದಂಥ ಮಿತಿಗಳಿದ್ದಾವೆ. ಮೊದಲಿಗೆ ನಾನು ನಿನ್ನೆನೂ ಹೇಳಿದ್ದೇನೆ, ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸಮಿತಿ ಇಂಥದೊಂದು ವಿಚಾರ ಸಂಕಿರಣಕ್ಕೆ ಒಪ್ಪಿಗೆ ಕೊಟ್ಟಿದೆ. ಆ ಒಪ್ಪಿಗೆ ಕೊಟ್ಟವರಲ್ಲಿ ಸಿದ್ದಪ್ಪ ಮುಲಿಯವರೊಬ್ಬರು ಇಲ್ಲಿದ್ದಾರೆ, ಅವ್ರ ಪ್ರತಿನಿಧಿಯಾಗಿ. ಅವರಿಗೆ ದಯವಿಟ್ಟು ಒಂದು ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು ಅಂತ ಹೇಳ್ತಾನೆ. ಒಂದು ಸಿಂಡಿಕೇಟ್ ಆಡಳಿತಾತ್ಮಕವಾಗಿ ಹೈ ಪವರ್ ಕಮಿಟಿ ಅಂತ ಸಿಂಡಿಕೇಟ್ ಇದೆಯಲ್ಲ, ಇಂಥ ಶೈಕ್ಷಣಿಕ ವಿಷಯಗಳಿಗೆ ಒಂದಷ್ಟು ಮುತುವರ್ಜಿ ವಹಿಸಿ ಕಾನೂನುಗಳನ್ನು ಸದಾವಕಾಶಗಳ ನೆಲೆಯಲ್ಲಿ ಬಳಸಲಿಕ್ಕೆ ಆ ಸಮಿತಿ ಒಂದು ಸದಾಶಯ ಇಟ್ಕೊಂಡು ಇದ್ದಿದ್ದೇ ಆದರೆ ಎಲ್ಲ ವಿಶ್ವವಿದ್ಯಾಲಯಗಳು ಅವು ತಮ್ಮ ಮೈ ಚಳಿ ಬಿಟ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ. ಪ್ರೊಫೆಸರ್ ಯಾಕೆ ಕುಬ್ಜ ಆಗ್ತಾ ಇದ್ದಾರೆ ಅಂದರೆ, ಅವರಿಗೂ ಬದುಕಿದೆ, ಅವರಿಗೆ ಸಂಸಾರ ಇದೆ, ಮಕ್ಕಳಿದ್ದಾರೆ. ಅದು ಒಂದು ಸಂಸ್ಥೆಯಾಗಿ ಇವ್ರು ಬೆಂಬಲಿಸುವಂಥ ಸಂಸ್ಥೆಗಳೇನು ಅಧಿಕಾರಗಳೇನಿದಾವೋ ಅವು ಬೆಂಬಲಿಸಬೇಕೇ ವಿನ ಅವ್ರನ್ನ ಕಟ್ಟಿ ಹಾಕಿ ನಿಲ್ಲಿಸಬಾರ್ದು. ವಿಚಾರವನ್ನು ಎಂದೂ ಕಟ್ಟಬಾರ್ದು. ನಾವು ಹಿಂದೆ ಅಶ್ವಮೇಧ ಯಾಗ ಮಾಡೋ ಕುದುರೆ ಕಟ್ಟಬಾರ್ದು, ಕಟ್ಟಬೇಕು ಅಂತ ಏನಿತ್ತಲ್ಲ, ಹಾಗೆ ಇಲ್ಲಿ ವಿಚಾರಗಳನ್ನು ದಯವಿಟ್ಟು ಕಟ್ಟುವ ಕೆಲಸ ವಿಶ್ವವಿದ್ಯಾಲಯಗಳು ಮಾಡಬಾರ್ದು ಅಂತ ಹೇಳ್ತಾರೆ. ಅಲ್ಲಿರೋದು ವಿಚಾರಗಳು ಹೊರಹೊಮ್ಮಬೇಕು, ಒಂದು ಸಾಮಾಜಿಕ ಸಮುದಾಯ ಒಂದು ನ್ಯಾಯಯುತವಾಗಿ ಬದುಕುವಂಥದ್ದಾಗಬೇಕು, ಕಟ್ಟ ಕಡೆಯ ಮನುಷ್ಯನಿಗೆ ಆಹಾರ ಸಿಗಬೇಕು, ವಿಚಾರ ಸಿಗಬೇಕು ಅನ್ನೋದು ಮನೋಭಾವನೆ ಇಟ್ಟುಕೊಂಡವನು ನಾನು. ನಲವತ್ತು ವರ್ಷಗಳ ಹಿಂದಿನ ಮಾತು, ತೊಂಬತ್ತೊಂದು ತೊಂಬತ್ತೆರಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವ, ನೂರರ ಜನ್ಮದಿನೋತ್ಸವ ಮಾಡ್ತಾ ಇದ್ವಿ. ನಾನಾಗ ವಿದ್ಯಾರ್ಥಿ ನಾಯಕ, ಸುಮ್ಮನೆ ಬೆನ್ ಚಪ್ಪಟಿಗೊಳಗೆ ಹೇಳ್ತಾ ಇಲ್ಲ, ನಾನಾಗ ವಿದ್ಯಾರ್ಥಿ ನಾಯಕ.
ಪಾಟೀಲರು ಆವಾಗ ಯಂಗ್ ಲೀಡ್ರು ಕರ್ನಾಟಕದಲ್ಲಿ, ಕನ್ನಡ ನಾಡಿನಲ್ಲಿ, ಅವ್ರನ್ನ ಕರೆಸಿ, ಮಲ್ಲಿಕಾ ಗಂಟಿ ಅವ್ರನ್ನ ಕರೆಸಿ, ಸಿದ್ದನಗೌಡ ಪಾಟೀಲ್ನ ಕರೆಸಿ, ಇಡೀ ವಿಶ್ವವಿದ್ಯಾಲಯ ಮಾಡ್ಲಾರ ಕೆಲಸ ಎರಡು ದಿವಸ ನಾವು ಏಳು ದಿವಸ ಸ್ಪೋರ್ಟ್ಸ್ ಕಲ್ಚರ್ ಕಂಡಕ್ಟ್ ಮಾಡಿ ಎರಡು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವವನ್ನು ನೂರರ ಸಂಭ್ರಮವನ್ನು ಆಚರಣೆ ಮಾಡಿದ್ದೇನೆ. ಇಲ್ಲಿ ಕೂತಾಗ ನೆನಪಾಯ್ತು ನನಗೆ ಇವ್ರು ಮಾ ಗೌಡ್ರು ಮಾತಾಡ್ತಿರ್ಬೇಕಾದ್ರೆ. ತೊಂಬತ್ತೆರಡರಲ್ಲಿ ನಾನು ವಿದ್ಯಾರ್ಥಿ, ವಿಶ್ವವಿದ್ಯಾಲಯ ಅವಾಗ ನನಗೆ ಹದಿನೈದು ನೂರು ರೂಪಾಯಿ ಸಿಂಡಿಕೇಟ್ನಲ್ಲಿಟ್ಟು ಸ್ಯಾಂಕ್ಷನ್ ಮಾಡಿ ಕೊಟ್ಟಿತ್ತು. ವಿಶ್ವವಿದ್ಯಾಲಯ ನನಗೆ ಆವಾಗ ಹದಿನೈದು ನೂರು ರೂಪಾಯಿ. ಆ ಹದಿನೈದು ನೂರು ರೂಪಾಯಲ್ಲಿ ವಿಶ್ವವಿದ್ಯಾಲಯ ಎರಡು ದಿವಸ ಕಾರ್ಯಕ್ರಮ ಮಾಡಿದ್ವಿ ಸ್ನೇಹಿತರೆ. ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೀನಿ ನಾನು, ಬಹಳ ಸಲ ಇಲ್ಲಾದ್ರೂ ಮಾತಾಡ್ತಾ ಹೋಗುವಾಗ ಬಿಡಿ ಪೋತೆ ಸರ್ ಕತೆ ಹೇಳ್ತಾರೆ ತಮ್ಮ ಕಾಲದ್ದು ಅಂತ ಹೇಳ್ತಾರೆ. ಕಾಲದ ಕಥೆ ಅಲ್ಲ, ಅದು ಬದುಕು, ಅದು ಹೋರಾಟ. ರವಿ ಇದ್ದಾರೆ, ವಿಕ್ರಮ್ ಇದ್ದಾರೆ, ಇಲ್ಲೆಲ್ಲರೂ ನೋಡಿದ್ದಾರೆ. ಆದರೆ ವಿದ್ಯಾರ್ಥಿ ಈಗ ಒಂದು ನಮ್ಮ ಅನ ನಂದು ನಂದು ಹೇಳ್ದ, ವಿದ್ಯಾರ್ಥಿಗಳನ್ನ ಹೊರಗಿಟ್ಟಿದ್ದೀವಿ ಅನ್ನೋ ಸಣ್ಣ ಸಹಜ ಅವನ ಅಳವು ಕರೆಕ್ಟ್ ಇದೆ. ಆದರೆ ವಿದ್ಯಾರ್ಥಿಗಳನ್ನ ಕೈ ಮುಗಿದು ಕರೆದಿದ್ದೇನೆ, ಹೆದರಿಸ್ಕೊಂಡಿಸ್ತಾ ಇದ್ದೇನೆ, ಯಾರೂ ಬಂದಿಲ್ಲ. ಮುನ್ನೂರು ಜನ ಗೆಸ್ಟ್ ಲೆಕ್ಚರ್ ಇದ್ದಾರೆ ಇಲ್ಲಿ. They are getting fifty thousand salary, ಹೆಚ್ಚಂತ ಹೇಳ್ತಾ ಇಲ್ಲ. ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ದೇನೆ, ದಯವಿಟ್ಟು ಬಂದು ಹೆಲ್ಪ್ ಮಾಡಿ, ಸಹಕರಿಸಿ, ಊಟ ಮಾಡಿ ಅಂತೇಳಿ. Kannada language faculty guest lecture ಬಿಟ್ಟರೆ ಉಳ ಉಳಿದ ವಿಭಾಗಗಳ ಅತಿಥಿ ಅಧ್ಯಾಪಕರು ಯಾರೂ ಬಂದಿಲ್ಲ. ಅವ್ರ ಬಗ್ಗೆ ಪ್ರೀತಿ ಇದೆ, ಗೌರವ ಇದೆ ನನಗೆ, ಬೈತಾ ಇಲ್ಲ ನನಗೆ. ನಾನು ಅವ್ರು ಬರಬೇಕಾಗಿತ್ತು ಅಂದ್ರೆ ನನ್ನ ಆಶೆ ಅಷ್ಟೇ. ಇದನ್ನು ನೋಡಬೇಕು. ಇಲ್ಲಿ ಅರೆಕೊರಗಳಿದ್ದರೆ ನನಗೆ ಹೇಳ್ರಿ, ನಾನು ಸ್ವೀಕಾರ ಮಾಡೋ ಮನಸ್ಥಿತಿಯಲ್ಲಿ ಇದ್ದೀನಿ. ನಾನು ಸರ್ವಾಧಿಕಾರಿ ನಾನಲ್ಲ, ವಿಶ್ವವಿದ್ಯಾಲಯ ಕೂಡ ಸರ್ವಾಧಿಕಾರಿ ಗುಣದವರು ಇಲ್ಲ ಹೆಚ್ಚು ಕಡಿಮೆ. ಸೊ ಆ ಹಿನ್ನೆಲೆಯಲ್ಲಿ ಇಂಥ ಒಂದು ಕಾರ್ಯಕ್ರಮ ರೂಪಿಸುವ ಸಂದರ್ಭದಲ್ಲಿ ಆತಂಕ ಸಾಕಷ್ಟು ಎದುರಿಸಿದ್ದೇನೆ. ಅದು ಇನ್ನೊಂದು ವಿನಂತಿ ಮಾಡ್ಕೊಂಡು ಎಲ್ಲರ ಬಲ್ಲಿ, ನನಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತವರು ಇಡೀ ಫ್ಯಾಕಲ್ಟಿ ಅಧ್ಯಾಪಕರು, ಅದರ ಜೊತೆಗೆ ಸೆಂಟ್ರಲ್ ವಿಶ್ವವಿದ್ಯಾಲಯದ ವಿಕ್ರಮ್ ಇಸಾಜಿ, ದಯವಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟಬೇಕು ಅಂತ ವಿನಂತಿ ಮಾಡ್ಕೊಳ್ಳೋದು. ಋಣ ಇರ್ತದಲ್ಲ ಸರ್, ಅದು ತೀರಿಸ್ಬೇಕು ಯಾವಾಗ, ಇಟ್ಕೋಬಾರ್ದು. ಯಾರು ಸಹಾಯ ಮಾಡಿರ್ತಾರೆ ಅದನ್ನು ಹೇಳಬೇಕು ನಾವು. ಇವತ್ತು ಬಹಳ ಜನ ಸಹಾಯ ಮಾಡಿದವ್ರು ಮರೀತಾರೆ, ಹೆತ್ತವರನ್ನೇ ಮರೆಯುವಾಗ ಇನ್ನು ಸಹಾಯ ಮಾಡಿದವ್ರನ್ನ ಹೆಂಗೆ ಬಿಡ್ತಾರೆ, ಮರೆತು ಬಿಡ್ತಾರೆ ಜನ. ಆದರೆ ನನಗೆ ಮರೆಯುವ ಗುಣ ಇಲ್ಲ, ನನಗೆ ಮರೆಯುವ ಗುಣ ಇಲ್ಲ ಅಂತ ಎಲ್ಲ ಸಹಾಯ ಮಾಡಿದ್ದಾರೆ ನೋಡಿ. ಒಂದು ದೊಡ್ಡ ಸಹಕಾರ ಕೊಟ್ಟರು ಆರ್ ಕೆ ಹುಡುಗಿಯವ್ರು. ಸುಮ್ಮನೆ ಸರ್ ಯಾಕೋ ಭಾರ ಅನ್ನಿಸ್ತಾ ಇದೆ, ಊಟಕ್ಕೆ ಮಾಡ್ಬೇಕು ಖರ್ಚು ಹಂಗೆ, ಯಾರಿಗಾರು ಹೇಳ್ತೀನಿ ಬಾ ನಾನು ಕೊಡೋಣ ಅಂದರು. ನಾನು ಹೋಗಿ ತೊಗೊಳ್ಳಿಲ್ಲ, ಬಟ್ ಆ ಭಾವನೆ ಇದೆಯಲ್ಲ, ಮಾಡು ನಾವಿದ್ದೀವಿ, ಯಾರೇನು ಮಾಡ್ತಾರೆ ಅಂದರು. ಮತ್ತು ಕೆಲವು ಜನ ನನಗೆ ಅಲ್ಲಲ್ಲಲ್ಲಿ ಬುದ್ಧಿವಾದ ಹೇಳಿದ್ದಾರೆ, ಅದನ್ನೂ ಕೂಡ ಎರಡು ದಿವಸ ಮನನ ಮಾಡ್ಕೊಂಡಿದ್ದೀವಿ. ಬೇರೆ ಬೇರೆ ಅದು ಯಾವುದು ತಕರಾರು ಪೆಟ್ಟಿಗೆಯಲ್ಲಿ, Facebook ತಕರಾರು ಪೆಟ್ಟಿಗೆ ಅಂತೀನಿ ನಾನು ಅದಕ್ಕೆ, ಆ ತಕರಾರು ಪೆಟ್ಟಿಗೆಯಲ್ಲಿ ಸಲಹೆಗಳು ಕೊಟ್ಟಿದ್ದಾರೆ, ಭಾಳ ಪ್ರೀತಿಯಿಂದ ಸ್ವೀಕಾರ ಮಾಡಿದ್ದೇನೆ. ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ನನ್ನನ್ನು ಎಚ್ಚರಿಸಿದ್ರು ಅವರು. ಅಕಸ್ಮಾತ್ ಎರಡು ದಿವಸ ಏನಾದ್ರು ತಪ್ಪು ಮಾಡೋ ತಪ್ಪು ಮಾಡಿದ್ರೆ ತಪ್ಪಿಸಿದ್ರು ಅವರು. ಸೊ ಅದಕ್ಕಾಗಿ ಅವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಅವರು ನನಗೆ ಪ್ರಿಯವಾದವರೆಲ್ಲರೂ. ಅದು ಭಾಳ ಮುಖ್ಯವಾಗಿ ವಿಶ್ವವಿದ್ಯಾಲಯ ಒಂದು ಒಂದು ಶಕ್ತಿಯಾಗಿ ನನ್ನ ಬೆನ್ನಿಂದ ನಿಂತಿದೆ ವಿಶ್ವವಿದ್ಯಾಲಯ. ಸುಮ್ಮನೆ ಇಲ್ಲಿ ಯಾರು ಬಂದಿಲ್ಲ ಅನ್ಬೋದು ನೀವೆಲ್ಲರೂ, ಬಟ್ ಕುಲಪತಿ, ಕುಲಸಚಿವರು, ಕುಲಸಚಿವರು ಮೌಲ್ಯಮಾಪನ ಮತ್ತು ಆಡಳಿತ ಸಿಂಡಿಕೇಟ್, ಅಕಾಡೆಮಿಕ್ ಕೌನ್ಸಿಲ್ ಎಲ್ಲರೂ ನನ್ನ ಬೆನ್ನಿಗೆ ನಿಂತಿದ್ದಾರೆ. ಬಹಳ ಮುಖ್ಯವಾಗಿ ನಾಡಿನಿಂದ ನೋಡಿ ಎಷ್ಟು ಖುಷಿ ಆಗುತ್ತೆ ಸತ್ ನಮ್ಮ ಮೂರ್ತಿ ಕಾವ್ಯಂಚನ ಮೂರ್ತಿ ಬೆಂಗಳೂರಿಂದ ಬಂದ ಅವನು. ಸರ್ ವಿಕ್ರಮ್, ಯಾರು ನನಗೆ ಟಿ ಎ ಕೊಟ್ಟಿಲ್ಲ ಅಂತ ಇವತ್ತಿನ ಕೇಳಿಲ್ಲ ನನಗೆ ಯಾರು. ಅದು ಭಾಳ ಸಂತೋಷ ನನಗೆ. ಕೊಡ್ತೇನೆ ನಾನು, ಕಳಿಸ್ತೇನೆ ಇಲ್ಲ ಅಂತ ಹೇಳೋದಿಲ್ಲ, ಹಂಗೆ ಅಧೈರ್ಯ ಆಗ್ಬೇಡಿ ಯಾರು, ನಾನು ಕಳಿಸ್ತೇನೆ. ಆದರೆ ಜನ ಟಿ ಎ ಡಿ ಎಗೆ ಕಾರ್ಯಕ್ರಮ ಬರಲ್ಲ. ದಾವಣಗೆರೆಗೆ ಹೋಗಿದ್ದೆ, ಅಲ್ಲೂ ನಾವು ಯಾರೂ ಟಿ ಎ ಡಿ ತೊಗೊಂಡಿಲ್ಲ. ಇಲ್ಲಿ ಬಂದರೂ ನಾವು ವಿಶ್ವವಿದ್ಯಾಲಯ ಕಳಿಸ್ತೇನೆ, ಆದರೆ ಯಾರು ಟಿ ಎ ಯಾವಾಗ ಕಳಿಸ್ತಿರೋದು ಒಬ್ಬರೂ ಕೇಳಿಲ್ಲ ನನಗೆ. ಅದು ಭಾಳ ಖುಷಿ ಆಗೋದು ನನಗೆ. ಕಾಲ ಪಕ್ವವಾಗಿದೆ, ಕಾಲ ಪಕ್ವವಾಗಿದೆ. ಹಿರಿಯರನ್ನು ನೋಡಿ ದಯವಿಟ್ಟು ಕಿರಿಯರು ಕಲಿಬೇಕು ಅಂತ ನಾನು ಬಯಸ್ತಾ ಇದ್ದೆ. ಏನು ಹಿರಿಯರು ಇಲ್ಲಿ ಬ ಚೌಗ್ಲಿ ಅವರಾಗಲಿ, ಸಿದ್ದನಗೌಡ ಪಾಟೀಲರಾಗಲಿ, ಇಲ್ಲೆಲ್ಲ ಬಂದು ಬೆಳಿಗ್ಗೆಯಿಂದ ಬರಗೂರವ್ರು ಹಿಡ್ಕೊಂಡು ನಮ್ಮ ನಂದಕುಮಾರ್ ಅವರೇ, ಬರಗೂರವ್ರು ಹಿಡ್ಕೊಂಡು ನಂದಕುಮಾರ್ ಅವರೇ, ಮುಂದೆ ರಥ ಎಳೆಯುವ ಕೆಲಸ ನಿಮ್ಮದಿದೆ, ರಥ ಎಳೆಯುವ ಕೆಲಸ ನಿಮ್ಮದಿದೆ. ನೀವು ಬಂದು ಹಸಿದದೆ ಹೊಟ್ಟಿ ಹಸಿದೆ ಅಂತ ಹೇಳದೇ ಇದ್ರೆ ತಾಯಿ ಮೊಲೆ ಹಾಲು ಕೊಡೋಕೆ ಸಾಧ್ಯನೇ ಇಲ್ಲ. ನಿಮ್ಗೆ ಕರೆದ್ರೂ ನೀವು ಬರ್ತಾ ಇಲ್ಲ. ದುರಾದೃಷ್ಟ ವಿಶ್ವವಿದ್ಯಾಲಯಗಳು ಯಾಕೆ ಸಾಯ್ತಾ ಇದ್ದಾವೆ, ವಿಶ್ವವಿದ್ಯಾಲಯ ವಿಚಾರಗಳು ಯಾಕೆ ಸಾಯ್ತಾ ಇದ್ದಾವೆ ಅಂದರೆ ವಿದ್ಯಾರ್ಥಿಗಳ ಕೈಯಲ್ಲಿ ಒಂದು ಪುಸ್ತಕ ಇಲ್ಲ ಸರ್. ವಿದ್ಯಾರ್ಥಿಗಳ ಪುಸ್ತಕ ಇಲ್ಲ, ಅದೇ ವಾಟ್ಸಪ್ ವಿಶ್ವವಿದ್ಯಾಲಯ ಇದೆ, ಅದೇ ದೊಡ್ಡ ಜ್ಞಾನ ಅಂತ ತಿಳ್ಕೊಂಡಿದ್ದಾರೆ. ಭಾಳ ಸಲ ಹೇಳ್ತೀನಿ, ಒಂದು ಪುಸ್ತಕ ನಾನು ಮೊನ್ನೆ ರಿಕ್ವೆಸ್ಟ್ ಮಾಡಿದೆ ನಮ್ಮ ಹುಡುಗರಿಗೆಲ್ಲ ಮೀಟಿಂಗ್ ಮಾಡಿ, ಕನಿಷ್ಠ ಒಂದು ಪುಸ್ತಕ ಖರೀದಿ ಮಾಡಿ ಒಬ್ಬ ವಿದ್ಯಾರ್ಥಿ ನೂರು ರೂಪಾಯಿ ಇದು ಅಂತ ಹೇಳಿದೆ ನಾನು. ಯಾರೂ ಖರೀದಿ ಮಾಡಿಲ್ಲ, ಪುಸ್ತಕ ಮಳಿಗೆಯವರು ವ್ಯಥೆ ಪಟ್ಕೊಂಡ್ರು. ಆದರೆ ವಿಶ್ವವಿದ್ಯಾಲಯನೇ ನಾನು ಎಲ್ಲರೂ ಎಲ್ಲ ಪುಸ್ತಕಗಳು ಎರಡೆರಡು ಪ್ರತಿಯನ್ನು ಖರೀದಿ ಮಾಡೋಕ್ಕೆ ಹೇಳಿದೆ ವಿಶ್ವವಿದ್ಯಾಲಯದಿಂದ. ಅದು ನಾನು ಅದು ಬಿಲ್ ಅವ್ರ ಬಿಲ್ ಕಳಿಸೋಕೆ ಪ್ರಯತ್ನ ಮಾಡ್ತೇನೆ. ಅದಕ್ಕೆ ಹೇಳಿದ ನಾನು, ಎಲ್ಲ ಆತಂಕಗಳ ನಡುವು, ಎಲ್ಲ ವೈಪರೀತ್ಯಗಳ ನಡುವು ಕೂಡ ನಾನು ಹೆಚ್ಚು ನಾನು ಅಟೆಂಡ್ ಮಾಡಿಲ್ಲ. ನಾನು ಸಿದ್ಧತೆ ಮಾಡೋದ್ರಲ್ಲೂ ಆ ಕಡೆ ಈ ಕಡೆ ಎಲ್ಲ ಕಡೆ ಓಡಾಡ್ತಾ ಇದ್ದೆ, ಮೊಬೈಲ್ ಟೈಮ್ ಸಿಕ್ಕಾಗ ಮೊಬೈಲ್ ನೋಡ್ತಾ ಇದ್ದೆ. ವಂಡರ್ಫುಲ್ ಆಗಿ ಮಾತಾಡಿದ್ದೀರಿ. ಭವಿಷ್ಯ ಇದೆ ಭಾರತಕ್ಕೆ, ಭವಿಷ್ಯ ಇದೆ ಕನ್ನಡ ನಾಡಿಗೆ ಅನ್ನೋದನ್ನು ನೀವೆಲ್ಲರೂ ತೋರಿಸ್ಕೊಟ್ಟಿದ್ದೀರಿ ಅಂತಕ್ಕಂಥ ಭವಿಷ್ಯ ಇದೆ. ಆಶಾವಾದಿ ಆಗಿ ನಾನು ಬಿಗಿನಿಂಗ್ ಆಶಾವಾದಿ, ನಾನು ನಿರಾಶಾವಾದಿ ಅಲ್ಲ. ಉಣ್ಲಿಕ್ಕೆ ರೊಟ್ಟಿ ಇರಲಿಲ್ಲ ಅಂದರೂ ಕೂಡ ನಾನು ದೊಡ್ಡ ಆಶಾವಾದಿ ಯಾವಾಗಲೂ. ನೆನಪಿರಲಿ ಸರ್, ಪಿ ಯು ಸಿ ಇದ್ದೆ ನಾನು, ಒಂದು ಮಾತು ಹೇಳ್ಬಿಡ್ತೀನಿ ದಯವಿಟ್ಟು, ಹೇಳಬೇಕನ್ಸುತ್ತೆ. ಪಿ ಯು ಸಿ ಇದ್ದೆ ನಾನು, ಹಾಸ್ಟೆಲ್ ಅಡ್ಮಿಷನ್ಗೆ ನಮ್ಮಮ್ಮ ಯಾವುದೋ ಸಾಲ ಮಾಡಿ ಇಪ್ಪತ್ತು ರೂಪಾಯಿ ಕೊಟ್ಟಿದ್ಳು, ಹೋಗಿ ಹತ್ತು ರೂಪಾಯಿ ಅಡ್ಮಿಷನ್ ಮಾಡಿದೆ. ಹಾಸ್ಟೆಲ್ ಪ್ರಾರಂಭ ಆಗಲಿಕ್ಕೆ ಇನ್ನೂ ಮೂರು ದಿವಸ ಅಂದರು. ಊರಿಗೆ ಹೋಗ್ಬಿಟ್ರೆ ಕಾಲೇಜ್ ಹೋಗ್ತದೆ, ಏನು ಮಾಡೋದು ಅಂತ ಹೇಳಿ ಹತ್ತು ರೂಪಾಯಿ ಇಟ್ಕೊಂಡು ಎವ್ರಿ ಡೇ ಮಾರ್ನಿಂಗ್ ಈವ್ನಿಂಗ್ ಒಂದು ದು ಚಾರಣೆ ಅಂತ ನಮಗೆ ಗೊತ್ತು. ಚಾರಣೆ ಅಂದರೆ ನಾಲ್ಕಾಣೆ, ನಾಲ್ಕಾಣೆಗೆ ಒಂದು ದೋಸೆ ಬರ್ತಿತ್ತು ಬಿಜಾಪುರ ಅಮೀರ್ ಟಾಕೀಸ್ ಪಕ್ಕದ ಹೋಟೆಲ್ನಲ್ಲಿ. ನಾಲ್ಕಾಣೆಗೆ ಒಂದು ದೋಸೆ ಎರಡು ಹೊತ್ತು ತಿಂದು ಅಲ್ಲೇ ಉಳಿದು ಹಾಸ್ಟೆಲ್ ಚಾಲೂ ಅವರು ಅಲ್ಲೇ ಉಳ್ಕೊಂಡ್ಬಿಟ್ಟು ಊರಿಗೆ ಹೋಗಲಿಲ್ಲ ನಾನು. ಅದಕ್ಕೆ ವಿದ್ಯಾರ್ಥಿಗಳು ಹೇಳ್ತಾ ಇದ್ದೀನಿ, ಆವತ್ತಿನ ಚಾರಣೆ ತಿಂದು ಬದುಕಿ ಇವತ್ತು ಎದುರಿಗೆ ನಿಂತಿದ್ದೇನೆ. ಸಿದ್ದನಗೌಡ ಪಾಟೀಲ್ ಜೊತೆ ನಲವತ್ತೆರಡು ವರ್ಷಗಳ ಹೆಜ್ಜೆ ಹೆಜ್ಜೆ ಹಾಕಿದ್ದೇನೆ. ಪಾಟೀಲ್ ಜೊತೆ ನಲವತ್ತೆರಡು ವರ್ಷಗಳ ಹೆಜ್ಜೆ ಹಾಕಿದ್ದೇನೆ. ಈ ವಿಶ್ವವಿದ್ಯಾಲಯದಲ್ಲಿ ನಾನು ನಲವತ್ತು ವರ್ಷ ಮುಗಿಸಿ ನಲವತ್ನಾಲ್ಕು ವರ್ಷ ಮುಗಿಸಿದ್ದೇನೆ. ಅನೇಕ ನೋವುಗಳು ಎದುರಿಸಿದ್ದೇನೆ. ಬೇರೆಯವರ ಕಾರಣಕ್ಕಾಗಿ ಒಳಗೂ ಹೋಗಿ ಬಂದಿದ್ದೇನೆ. ನನ್ನದ ತಪ್ಪು ನನ್ನಲ್ಲ ನನ್ನದಲ್ಲದ ತಪ್ಪಿಗಾಗಿ ಏನೆಲ್ಲ ಎದುರಿಸಿದ್ದೇನೆ. ಅದನ್ನು ಯಂಗ್ ಫ್ರೆಂಡ್ಸ್ ನನ್ನ ಬೆನ್ನಿಂದ ಮಾತಾಡ್ತಾರೆ, ಯೂನಿವರ್ಸಿಟಿ ಒಳಗೆ ಒಂದು ಜೈಲು ಕಟ್ಟಬೇಕು ಅಂತ ಅಂದವರು ಇದ್ದಾರೆ. ಅವರನ್ನೂ ಅಭಿನಂದಿಸ್ತೀನಿ ನಾನು, ಭಾಳ ಪ್ರೀತಿಯಿಂದ ಅವರನ್ನು ಅಭಿನಂದಿಸ್ತೀನಿ ನಾನು. ಯಾಕಂದರೆ ಅವ್ರು ನಾನು ತಿಳಿಲಾರ್ದೆ ಮಾತಾಡ್ತಾ ಇದ್ದಾರೆ, ನಾನು ತಿಳಿದಿದ್ರೆ ಅವ್ರು ಮಾತಾಡ್ತಾ ಇರಲಿಲ್ಲ. ಅದಕ್ಕೆ ನಾನು ಕಳೆದ ಹದಿನೈದು ವರ್ಷಗಳಿಂದ ಈ ರೀತಿ ದುಡದೆ ನನ್ನ ಎಲ್ಲ ನೋವನ್ನು ಮರ್ತಿದ್ದೇನೆ.
ವಿಕ್ರಮ್ ಜೊತೆಗಿದೆ. ಈ ರೀತಿ ನೋವುಗಳು ಈ ಕೆಲಸ ಮಾಡೋದು, ಒಟ್ಟು ಕಾರ್ಯಕ್ರಮ ಮಾಡೋದು, ವಿದ್ಯಾರ್ಥಿಗಳು ಮೋಟಿವೇಟ್ ಮಾಡೋದು, ಪುಸ್ತಕ ಬರೆಯೋದು, ಕಾದಂಬರಿ ಬರೆಯೋದು, ಇದೆಲ್ಲ ಮಾಡ್ತಾನೆ. ನಾನೊಬ್ಬ ಚೌಲಿ ಅವರೇ ಆರ್ಡಿನರಿ ಎಸ್ ಎಸ್ ಎಲ್ C ವಿದ್ಯಾರ್ಥಿ. ನಾನು ನಮ್ಮಪ್ಪನ ದೊಡ್ಡ ಕನಸಾಗಿತ್ತು ಏನಂದರೆ, ಒಳ್ಳೆಯವರು ಸ್ನೇಹ ಮಾಡು, ನಿನ್ಗಿಂತ ಒಂದು ಅಕ್ಷರ ಬಲ್ಲವರು ಸ್ನೇಹ ಮಾಡು ಅಂತ ಹೇಳ್ತೀನಿ ನಮ್ಮ ತಂದೆ. ಆಗಿನ ಕಾಲಕ್ಕೆ ಆರನೇ ಓದಿದ್ರು ಅವರು. ಆದರೆ ಇವತ್ತೊಬ್ಬ ರೈಟರಾಗಿ ನಿಂತಿದ್ದೀನಿ. ಬೆಳಗ್ಗೆ ನನಗೆ ಇಪ್ಪತ್ತೈದು ಮೂವತ್ತು ಜನ ಲೇಖಕರ ಜೊತೆ ನಿಂತು ಹೆಗಲ ಮೇಲೆ ಕೈ ಹಾಕಿ ಮಾತಾಡುವಾಗ ನಾನು ಎಲ್ಲರಿಗೂ ಮುಟ್ಟಬೇಕು ಅನಿಸ್ತಿತ್ತು ನನಗೆ. ಎಲ್ಲರ ಮೇಲೆ ಹೆಗಲ ಕೈ ಮೇಲೆ ಹಾಕಿ ನಾನು ನೋಡಿ, ನಿಮ್ಗೆ ಯಾರಿಗೂ ಗೊತ್ತಾಗಿಲ್ಲ, ನಾನು ಪ್ರತಿಯೊಬ್ಬರನ್ನ ಅಪ್ಕೊಂಡು ಎಲ್ಲರ ಹೆಗಲ ಕೈ ಹಾಕಿ ಮಾತಾಡಿದೆ. ಯಾಕಂದರೆ ನೀವೆಲ್ಲ ಕನ್ನಡ ನಾಡಿನ ಭವಿಷ್ಯದ ಮುತ್ತುಗಳು, ಮನುಷ್ಯರಾಗಿ ನಿಮ್ಮೆಲ್ಲರನ್ನ ಮನುಷ್ಯರನ್ನಾಗಿ ಮಾಡ್ತಾ ಇದ್ದೀರಿ. ವಿಶ್ವವಿದ್ಯಾಲಯ ಸಣ್ಣದೊಂದು ವೇದಿಕೆ ಆಗಿದೆ, ಅದಕ್ಕೆ ಇಲ್ಲಿರೋರು ಎಲ್ಲರೂ ಶ್ರಮಪಟ್ಟಾರೆ. ಬಹಳ ಮುಖ್ಯವಾಗಿ ನನ್ನ ಅತಿಥಿ ಅಧ್ಯಾಪಕರು, ನನ್ನ ವಿದ್ಯಾರ್ಥಿಗಳು ಎಲ್ಲ ಪಿ ಜಿ ಓದೋ ವಿದ್ಯಾರ್ಥಿಗಳು, ಏದು ಅದು ಕಸ ತೆಗಿ ಮುಸುರಿಯ ತೆಗಿ ಅಂದರೆ ತೆಗಿತಾರೆ ಎಲ್ಲ ವಿದ್ಯಾರ್ಥಿಗಳು. ಅವ್ರಿಗೆ ನಾನು ಋಣಿಯಾಗಿರ್ಬೇಕಾಗ್ತದೆ. ಸೊ ಆ ಕಾರಣಕ್ಕಾಗಿ ಅದರಲ್ಲಿ ನಾವು ರಬ್ಬು, ಅಬ್ದುಲ್ ರಬ್ ಅವರು, ರಮೇಶ್ ರಾಠೋಡ್ ಅವರು, ಮೂರೇ ಜನ ಇದ್ದೀವಿ ನಾವು, ನಾಲ್ಕು ಜನ ಇದ್ದೀವಿ, ಒಬ್ಬರು ಇನ್ವಾಲ್ವ್ ಆಗಲ್ಲ, ಮೂರು ಜನ ಇನ್ವಾಲ್ವ್ ಆಗ್ತೀವಿ. ನಾನು ಏನು ಹೇಳ್ತೀನಿ, he is the dean, ನನ್ನ ಆಫೀಸರ್ ಅವರು, ನನ್ನ ಆಫೀಸರ್ ಅವರು ನಾ ಏನು ಹೇಳ್ತೀನಿ ತಲೆ ತಲೆ ಕೆಲಸ ಮಾಡಿದ್ದಾರೆ. ರಮೇಶ್ ರಾಠೋಡ್ ಆಲ್ಸೋ ಸರ್, ಈಗ ಬರೀ ನೂರ ಮೂವತ್ತಾರು ಗೋಷ್ಠಿ ಅಲ್ಲ, ಅಲ್ಲಿ ಇಂಗ್ಲೀಷ್ ಹಾಲ್ನಲ್ಲಿ ಎಂಬತ್ತು ಉಪನ್ಯಾಸ ನಡೆದ್ವಿ, ಎಂಬತ್ತು ಎಂಬತ್ತು ಉಪನ್ಯಾಸ ನಡೆದ್ವಿ ಇಂಗ್ಲೀಷಲ್ಲಿ ಒಳಗಡೆ, ಅದು ರೆಕಾರ್ಡ್ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನಾಡಿನ ಎಲ್ಲ ಮೂಲೆ ಮೂಲೆಗಳು, ನಾಡಿನ ಮೂಲೆಗಳಿಂದ ಎಲ್ಲರೂ ಬಂದಿದ್ದೀರಿ. ಸಣ್ಣ ಪುಟ್ಟ ಏನಾದರೂ ನನ್ನಿಂದ ತಪ್ಪಾಗಿದ್ದರೆ, ನಮ್ಮ ವಿದ್ಯಾರ್ಥಿಗಳಿಂದ ತಪ್ಪಾಗಿದ್ದರೆ, ನಮ್ಮ ಅಧ್ಯಾಪಕರಿಂದ ತಪ್ಪಾಗಿದ್ದರೆ, ದಯವಿಟ್ಟು ಅದನ್ನು ಇಲ್ಲೇ ಮರೆತು ಬಿಟ್ಟು ವಿಶ್ವವಿದ್ಯಾಲಯದಲ್ಲಿ ಪಡೆದಂಥ ಸಣ್ಣ ಹೊಸ ಹೊಸ ಅನುಭವಗಳನ್ನು ನಿಮ್ಮ ಜೊತೆಗೆ ತಗೊಂಡು ಹೋಗಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಎಲ್ಲರಿಗೂ ವಂದಿಸುತ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಮಸ್ಕಾರ.